ಖಡ್ಗಕ್ಕೆ ಮತ್ತೊಂದು ಹೆಸರೇ ಪತ್ರಕರ್ತರು. ಸಮಾಜವನ್ನ ತಿದ್ದಿ ತೀಡುವ ಕೆಲಸವಷ್ಟೇ ಅಲ್ಲ, ಸರ್ಕಾರವನ್ನೇ ಉರುಳಿಸುವ ಶಕ್ತಿ ಮಾಧ್ಯಮ ಕ್ಷೇತ್ರ ಹೊಂದಿದ್ದು, ಹೀಗಾಗಿ ಪತ್ರಕರ್ತರಾದವರು ಯಾವುದೇ ಪಕ್ಷಕ್ಕೆ ಸೀಮಿತವಾಗಿರದೆ ತಮ್ಮ ಸೇವೆ ಪಾರದರ್ಶಕವಾಗಿ ಇರಬೇಕು ಎಂದು ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ವಿಜಯಲಕ್ಷ್ಮಿ ಇಳಕಲ್ ಹೇಳಿದರು. ಇಲ್ಲಿಯ ವೀರೇಶ್ವರ ಸಭಾಭವನದಲ್ಲಿ ಪತ್ರಿಕಾ ಅಭಿಮಾನಿಗಳ ಸಂಘದ ಅಡಿ ಹಮ್ಮಿಕೊಂಡಿದ್ದ ಪತ್ರಿಕಾ ದಿನಾಚರಣೆಯಲ್ಲಿ ಅವರು ಮಾತನಾಡಿದರು. ನಾಗಲೋಟದಂತೆ ಅಂತರ್ಜಾಲದಲ್ಲಿ ಓಡುತ್ತಿರುವ ವಿಶ್ವದ ಮೂಲೆ ಮೂಲೆಗಳ ಸುದ್ದಿಗಳ ಕ್ಷಣಾರ್ಧದಲ್ಲಿ ಕೈ ತಲುಪಿಸುತ್ತೇವೆ. ಮುದ್ರಣ ಮಾಧ್ಯಮ ಐತಿಹಾಸಿಕ ಹಿನ್ನೆಲೆ ಹೊಂದಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಪತ್ರಿಕೆ ಓದುವ ಹವ್ಯಾಸ ಬೆಳೆಸಿಕೊಳ್ಳುವ ಮೂಲಕ ನಿತ್ಯದ ವಿದ್ಯಮಾನಗಳ ಅರಿವು ಉಂಟಾಗುತ್ತದೆ ಎಂದು ಅವರು ಸಿಎಂ ಸಿದ್ದರಾಮಯ್ಯನವರು ಪತ್ರಕರ್ತರಿಗೆ ವಿಮೆ ಸೌಲಭ್ಯ ಸೇರಿ ಉಚಿತ ಬಸ್ ಪಾಸ್ ನೀಡಿದ್ದು ಶ್ಲಾಘನೀಯ ಎಂದರು. ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಭೀಮಣ್ಣ ಗುರಿಕಾರ, ದಲಿತ ಸಂಘಟನೆಯ ಜಿಲ್ಲಾ ಸಂಯೋಜಕರಾದ ಮಂಜು ಕಟ್ಟಿಮನಿ ಹಾಗೂ ಮೊಹಮ್ಮದ್ ಗೌಸ್ ಸಿಕ್ಕಲಗಾರ್ ಮಾತನಾಡಿ, ಪತ್ರಿಕಾ ರಂಗವು ಪ್ರಜಾಪ್ರಭುತ್ವದ ಬಲಿಷ್ಠತೆ ಹಾಗೂ ಸದೃಢ ಭಾರತ ನಿರ್ಮಾಣಕ್ಕೆ ಪ್ರಮುಖ ಅಂಗವಾಗಿದೆ. ನಮ್ಮ ಬೆಳವಣಿಗೆಗೆ ಮಾತ್ರ ಮಾಧ್ಯಮವನ್ನು ಬೆಳೆಸಿಕೊಳ್ಳದೆ ಸಮಾಜದ ಓರೆ ಕೋರೆಗಳನ್ನು ತಿದ್ದುವ ಕೆಲಸವನ್ನು ಪತ್ರಕರ್ತ ಮಾಡುತ್ತಿದ್ದಾರೆ. ಪತ್ರಕರ್ತರು ತಮ್ಮ ಜೀವನದ ನಿರ್ವಹಣೆಯೊಂದಿಗೆ ಪತ್ರಿಕೋದ್ಯಮದ ಮೌಲ್ಯವನ್ನು ಎತ್ತಿ ಹಿಡಿದಿದ್ದಾರೆ. ಸಮಾಜದಲ್ಲಿ ಯಾವುದೇ ಘಟನೆಗಳು ನಡೆದಲ್ಲಿ ಧೈರ್ಯದಿಂದ ಬಿತ್ತರಿಸುವ ಶಕ್ತಿ ಅವರಿಗಿದೆ ಎಂದರು. ಬಾಲಕಿ ಶ್ರೇಯಾ ತಳವಾರ್ ಅವರ ಭರತನಾಟ್ಯದಲ್ಲಿ ಉದ್ಘಾಟನೆಗೊಂಡ ಕಾರ್ಯಕ್ರಮದ ವೇದಿಕೆಯಲ್ಲಿ ಗಣ್ಯರಾದ ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾದ ಪೃಥ್ವಿರಾಜ್ ನಾಡಗೌಡ, ಶಂಕರರಾವ್ ದೇಶ್ಮುಖ್, ಅಮರ್ ದೇಶ್ಮುಖ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ವಿಜಯಲಕ್ಷ್ಮಿ, ಉಪಾಧ್ಯಕ್ಷರಾದ ಬಸವರಾಜ ಗಂಗನಗೌಡ, ಸಮಾಜ ಸೇವಕ ರಾಯನಗೌಡ ತಾತರೆಡ್ಡಿ, ಎಂಎಜಿ ಮಹಾಂತೇಶ್, ಉಮರ್ ಫಾರೂಕ್ ಮೂಲಿಮನಿ, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಶಿವಪುತ್ರಪ್ಪ ಗುರಿಕಾರ್, ಅಮರೇಶ್ ಸಿರಿ, ರಮೇಶ್ ಆಲಕೊಪ್ಪರ್, ಮುದುಕಪ್ಪ ಕಾನಿಕೇರಿ, ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಲತಾ ಕಟ್ಟಿಮನಿ, ಯಮನವ್ವ ಬಂಡಿವಡ್ಡರ್, ಎಚ್.ಟಿ. ಕುರಿ, ಸಿದ್ದಣ್ಣ ಆಲಕೊಪ್ಪರ್, ಸಿದ್ದಣ್ಣ ಕಟ್ಟಿಮನಿ, ವರದಿಗಾರರಾದ ಮೆಹಬೂಬ್ ಹಳ್ಳೂರ್, ಯೂನುಸ್ ಮೂಲಿಮನಿ, ಮಹಾಂತೇಶ್ ನೂಲಿನವರ್, ಕಾಶಿನಾಥ್ ಬಿರಾದಾರ್, ಅಬೂಬಕರ್ ರಕ್ಕಸಗಿ, ಮಹಾಂತೇಶ್ ಮನೆತಾಳ್ಮಠ್, ಮೊಹಮ್ಮದ್ ಗೌಸ್ ಸಿಕ್ಕಲ್ಗಾರ್, ಭರತನಾಟ್ಯ ಪ್ರತಿಭೆ ಶ್ರೇಯಾ ತಳವಾರ್ ಮತ್ತು ಅಗಲಿದ ಉಮೇಶ್ ಆಲಕೊಪ್ಪರ್ ಅವರ ಪುತ್ರನಿಗೂ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ದುರ್ಗಪ್ಪ ಲೋಟಗೇರಿ, ರಾಜು ಮಸವಿನಾಳ್, ಭೀಮಣ್ಣ ಲೋಟಗೇರಿ, ಮಂಜು ಕಟ್ಟಿಮನಿ, ರಾಮಣ್ಣ ಕಟ್ಟಿಮನಿ, ಹುಲಗಪ್ಪ ಗೌಂಡಿ ಉಪಸ್ಥಿತರಿದ್ದರು. ಯೂನುಸ್ ಮೂಲಿಮನಿ ಹಾಗೂ ಮಂಜು ಕಟ್ಟಿಮನಿ ನಿರೂಪಿಸಿ ವಂದಿಸಿದರು. ವರದಿಗಾರ ಅಬ್ದುಲ್ ರಜಾಕ್ ರಕ್ಕಸಗಿ, ನಾಲತ್ವಾಡ್.
ಸಮಯ, ಪರಿಶ್ರಮ ಮತ್ತು ಕೆಲವೊಮ್ಮೆ ಪ್ರಾಣವನ್ನು ತ್ಯಾಗ ಮಾಡುತ್ತಿದ್ದಾರೆ. ನಾವು ನೋಡುತ್ತಿರುವ ಪ್ರತಿ ಸುದ್ದಿ ಹಿಂದೆ ಅವರ ಪರಿಶ್ರಮ ಇದ್ದೇ ಇರ್ತದೆ. ಈಗ ಕಾರ್ಯಕ್ರಮದಲ್ಲಿ ಪತ್ರಕರ್ತರಿಗೆ ಸನ್ಮಾನ. ಸನ್ಮಾನ ಇದು ಸನ್ಮಾನ ಕೇವಲ ಗೌರವ ನೀಡುವ ಕಾರ್ಯಕ್ರಮ ಅಲ್ಲ. ಇದೊಂದು ಸಮಾಜದ ಪತ್ರಕರ್ತರಿಗೆ ಸಲ್ಲುವ ಕೃತಜ್ಞತೆ ಸಂಕೇತ. ದೃಢತೆಯಿಂದ ಕೆಲಸ ಮಾಡಲು ಹುಮ್ಮಸ್ಸುತ್ತದೆ. ಇದೆಲ್ಲ ಭವಿಷ್ಯದಲ್ಲಿ ಪತ್ರಿಕೋದ್ಯಮ ನೈತಿಕತೆ, ನಿಷ್ಠೆ ಮತ್ತು ಸತ್ಯ ವಿಚಾರಗಳ ದಾರಿಯಲ್ಲಿ ಸಾಗಲಿ ಎಂದು ನಾನು ಪ್ರಾಸ್ತಾವಿಕವನ್ನು ಭಾಷಣ ಮುಗಿಸ್ತೇನೆ. ಜೈ ಹಿಂದ್, ಜೈ ಪ್ರಭುದೇವ.
ಇರುವಂತಹ ವ್ಯಕ್ತಿಗಳಿಗೆ, ಸಮಾಜದಲ್ಲಿರುವಂತಹ ದೀನರಿಗೆ, ದಲಿತರಿಗೆ, ಮಹಿಳೆಯರಿಗೆ ಅವರ ಹಕ್ಕು ಮತ್ತು ಕರ್ತವ್ಯಗಳನ್ನು ತಿಳಿಸಲಿಕ್ಕೆ ಅವರು ಒಂದು ಬೆನ್ನೆಲುಬಾಗಿ ನಿಂದಿರಬೇಕು. ಕೇವಲ ಒಂದು ರಾಜಕೀಯ ಪಕ್ಷಕ್ಕೆ ಸೀಮಿತವಾಗಿರಬಾರ್ದು. ನಾ ಇಲ್ಲಿ ತಪ್ಪು ತಿಳ್ಕೊಬಿಟ್ಟು ಕೆಲವೊಂದಿಷ್ಟು ವರದಿಗಾರರಾಗಿರ್ಬೋದು, ಕೆಲವೊಂದಿಷ್ಟು ಪತ್ರಿಕೆಗಳು ಏನು ಹೇಳಪ್ಪ, ಇಲ್ಲಿ ಕೆಲವೇ ಕೆಲವು ರಾಜಕೀಯ ಮಾಡಬೇಕಾಗೈತಿ. ಅಂದಾಗ ನಮ್ಮ ದೇಶ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಆಗ್ತೈತಿ. ಇನ್ನೊಂದು ವಿಷಯ, ಪತ್ರಿಕಾ ವರದಿಗಾರರು ಕೆಲವೊಂದು ಮೌಢ್ಯತೆಗಳನ್ನ ಬಿಡ್ಬೇಕಂತ ಹೇಳ್ತಾ ಇದ್ದೀನಿ. ಒಂದ್ಸತಿ ಇಲ್ಲೇ ಮೊನ್ನೆ ನ್ಯೂಸ್ನಲ್ಲಿ, ಟಿವಿಯಲ್ಲಿ ತೋರಿಸಿದ್ರು, ನಮ್ಮ ಸಿದ್ದರಾಮಯ್ಯವರು ಕಾರ್ನಲ್ಲಿ ಇಂಥ ಒಂದು ಗಾಡಿ ಬಂದು ನಿಂತಂತ, ಅದಕ್ಕೆ ಇನ್ನೂ ಒಂದೆರಡು ತಿಂಗಳಲ್ಲಿ ನಮ್ಮ ಸರ್ಕಾರ ಬೀಳುತ್ತೆ ಅಂತ ಪತ್ರಿಕಾ ವರದಿಗಾರರು ಒಂದಿಷ್ಟು ಬರೀತಿರಲ್ಲ. ಅಂತ ಒಂದು ಮೌಢ್ಯತೆಗಳನ್ನ ನೀವು ತೆಗೆದಾಕಿ ಜನರಲ್ಲಿ ಒಂದು ಅಸ್ತಿತ್ವವನ್ನು ಬೆಳೆಸಬೇಕು. ಅದೇ ರೀತಿಯಾಗಿ ಜನರಿಗೆ ಗೊಂದಲಗಳನ್ನ ಸೃಷ್ಟಿಸದೆ ಅವರಿಗೆ ಒಂದು ನ್ಯಾಯವನ್ನು ಒದಗಿಸುವಂತ ಕಾರ್ಯವನ್ನ ನಮ್ಮ ಪತ್ರಿಕಾ ಮಾಧ್ಯಮದವರು ಮಾಡಬೇಕಾಗಿದೆ. ಅದೇ ರೀತಿಯಾಗಿ ಇದರಿಂದ ನಮ್ಮ ದೇಶಕ್ಕೆ, ನಮ್ಮ ಸಮಾಜಕ್ಕೆ, ನಮ್ಮ ಸಮಾಜದಲ್ಲಿರುವ ಜನರಿಗೆ ಸಾಕಷ್ಟು ಒಳ್ಳೆಯದಾಗುತ್ತೆ. ಜಾತಿ ರಹಿತ, ವರ್ಗರಹಿತ ಒಂದು ಮಾನವೀಯ ಮೌಲ್ಯಗಳಿಂದ ಕೂಡಿದಂಥ ಒಂದು ಸುದ್ದಿಗಳನ್ನ ನಮ್ಮ ಜನರಿಗೆ ತಲುಪಿಸುವಲ್ಲಿ ಸಾಕಷ್ಟು ನಮ್ಮ ವರದಿಗಾರರು ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ನನಗೆ ಅದರ ಬಗ್ಗೆ ಸಾಕಷ್ಟು ಹೆಮ್ಮೆ ಐತಿ. ಅದೇ ರೀತಿಯಾಗಿ ಈ ನಮ್ಮ
ದೇಶಮುಖರಾಗಿರ್ಬೋದು, ಯಾರು ಬಂದ್ರೆ ಪ್ರೋತ್ಸಾಹ ಕೊಡ್ತಾರೆ. ಅದೇ ರೀತಿಯಾಗಿ ಇವತ್ತು ನಮ್ಮ ಪತ್ರಕರ್ತರಿಗೆ ನಮ್ಮ ಆಲ್ಕೋಟ್ ಉಮೇಶ್ ಅಂತೇಳಿ ದಿವಂಗತ ಅವರು ಧೈರ್ಯವಂತರು ಹಾಗೂ ಜ್ಞಾನವುಳ್ಳವರು. ಅಚಾನಕ ಘಟನೆಗಳಿಂದ ಅವರು ತೀರ್ಕೊಂಡ್ರು. ನಮಗೂ ಒಂದ್ಸಲ ಬಹಳ ನೋವಾಗಿತ್ತು. ಯಾಕಂದ್ರೆ ಇವತ್ತ ಅವರಿಂದ ನಾವು ಬರ್ತೀವಿ ಇಲ್ಲಂದಲ್ಲ. ಯಾಕೆ ಹೇಳ್ತೀನಿ ಅಂತಂದ್ರೆ ಒಂದೊಂದು.
ಇಲಾಖೆಯಲ್ಲಿ ಇವತ್ತು ಶಿಕ್ಷಣ ಕ್ಷೇತ್ರ ತಗೊಳ್ಳಿ, ಯಾವುದೇ ಒಂದು ಡಿಪಾರ್ಟ್ಮೆಂಟ್ ತಗೊಳ್ಳಿ, ಅವ್ರು ಬಂದ್ರ ಇವತ್ತಿನ ಸ್ವಚ್ಛ ಆಗ್ಬೇಕಾಗಿತ್ತು. ಸ್ವಚ್ಛ ಯಾಕಾಯ್ತು? ಪತ್ರಕರ್ತ ಹಿಂಗೆ ಮಾಡ್ತೀವಿ ಅಂತಂದು ಇಲ್ಲೇ ನಮ್ಮ ಚೀಫ್ ಆಫೀಸರ್ ಹೇಳಿದಾಗ ಅವ್ರು ಬೇರೆ ಕಡೆ ಮಾಡಿದ್ರು, ಇಲ್ಲ ನಾವು ಇಲ್ಲೇ ಮಾಡ್ತೀವಿ ಅಂತಂದ್ರೆ ಬೆಳಿಗ್ಗೆ ಇದ್ರೆ ಮಾತ್ರ ಸ್ವಚ್ಛ ಇರ್ತೈತೆ. ಯಾವುದೇ ಉಮೇಶ್ ಏನಾದರೂ ಶಿಕ್ಷಣ ಕ್ಷೇತ್ರಕ್ಕೆ ಹೋಗ್ತಾರಪ್ಪ ಅಂದ್ರೆ ಎಷ್ಟೋ ಮಂದಿ, ಎಲ್ಲ ಶಿಕ್ಷಕರು ಹೇಳಲ್ಲ, ಎಷ್ಟೋ ಮಂದಿ ಹೊರಗಿದ್ದವರು, ಎಲ್ಲೋ ಬಿಡೋರು ಸಾಲಿಗೆ ಹೋಗಿ ನಾಲ್ಕು ಅಕ್ಷರ ಒಂದು ಅಕ್ಷರ ಕಲಿಸುವಂತ ವ್ಯವಸ್ಥೆ ಅವರಲ್ಲಿ ಧೈರ್ಯ, ಅವರಲ್ಲಿ ಸೆಳೆತನ ಇತ್ತು ಅಂತ ಹೇಳಕ್ ಬಯಸ್ತಾರೆ ಬಂಧುಗಳೇ. ಯಾಕೆ ಇಂಥ ಗಟ್ಟಿತನ ಬೇಕು ಇಲ್ಲ ಕಾಣಕ್ಕೆ ಸಾಧ್ಯತೆ ಅಂತ. ಎಷ್ಟೋ ಮಂದಿ ಶಿಕ್ಷಕರ ನಾವು ನೋಡ್ತಿರ್ತೀವಿ, ಕ್ರಾಸ್ನಾಗ ಎಲ್ಲೆಲ್ಲೋ. ಇವತ್ತ ಯಾವ ಸಂಘ ನಾವು ಇನ್ನೊಂದು ಏನಾಯ್ತಂದ್ರ, ನಮ್ಮಲ್ಲೇ ಶಿಕ್ಷಣ ಕ್ಷೇತ್ರ ಹೆಂಗ ಶಾಲೆ ಶಿಕ್ಷಣದ ಪರಿಸ್ಥಿತಿ ಏನಾಯ್ತಂದ್ರ, ಅವ್ರು ಕಲ್ಸಿದ್ಕಿಂತ ಅವ್ರು ಕಲ್ಸೋದಕ್ಕಿಂತ ಕೈಯಲ್ಲೇ ಜಾಸ್ತಿ ಐತಿ ಹೊರದೇ ಪರಿಸ್ಥಿತಿ ಈಗ ಬಂದದ. ಏನೇ ಇರಲಿ, ದಯವಿಟ್ಟು ನಮ್ಮ ಪತ್ರಕರ್ತ ಜೀವನ ಒಂದು ರೀತಿ ಎಲ್ಲ ರೀತಿಯಿಂದ ಪ್ರೋತ್ಸಾಹ ಕೊಡಿಸೋಣ, ಬೆಳೆಸೋಣ.
में जितने भी प्रेस वाले हैं, प्रेस का काम करते हैं, इन लोगों का हमेशा आप लोगों का सपोर्ट रहा। आज जो ऊपर बैठे हैं, ये लोग हमेशा हम लोगों के साथ हैं। अगर हमारे से कुछ गलती हो जाती है तो आप लोग साथ देते हैं। और खासकर जितने भी पत्रकार हैं और जितने लोग यहाँ पर काम कर रहे हैं, इनका साथ आप हमेशा देंगे। इसी तरह हम और आप इस नालतवाड़ के अंदर आज का पत्रिका दिनाचरण जो है, इसमें हम लोगों को पहचान कर आपने जो सम्मान किया है, हम इसका बहुत ही खुशी का इजहार करते हैं। इसी तरह हम और आप ऐसे प्रोग्रामों को करते रहे। और दूसरी बात, रोज जो पेपर हम पढ़ते हैं, इसको पढ़ने का आदी बनाएं। पेपर हम क्या करते हैं, पेपर को पढ़ना चाहिए। और जो आपको यूट्यूब चैनल आता है, उसको लाइक करें और सबसे पहले पेपर से पहले यूट्यूब चैनल का न्यूज़ आप अपने मोबाइल में देख सकते हो। अगर कहीं कुछ गलती हो जाती है, कहीं भ्रष्टाचार होता है, कहीं अगर लंचखोर मिलते हैं, तो सबसे पहले टीवी और मोबाइल के अंदर यूट्यूब चैनल को अगर आप देखेंगे तो आपको पता चल जाएगा कि यहाँ नालतवाड़ के अंदर कौन सी चीज़ की कमी है और कौन सी चीज़ करना चाहिए। आप लोग उसको सोच कर देखेंगे तो आइंदा चलकर हम आपसे गुजारिश करते हैं कि पेपर को सब्सक्राइबर्स करें और उसको लाइक करें।